ಆಣೆ ಪ್ರಮಾಣಕ್ಕೆ ಮುಹೂರ್ತ ಫಿಕ್ಸ್. ಶಿರಸಿಯ ಮಾರಿಕಾಂಬಾ ದೇವಾಲಯಕ್ಕೆ ಬಂದು ಪ್ರಮಾಣ ಮಾಡಲಿ, ನಾವು ಸಿದ್ಧವಿದ್ದೇವೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾಗೇರಿ ಅಭಿನಂದನೆ ಕಾರ್ಯಕ್ರಮಕ್ಕೆ ಅವರು ದುಡ್ಡು ಕೇಳಿದ್ದಾರೆ ಎಂದು ನಾನು ಪ್ರಮಾಣ ಮಾಡುತ್ತೇನೆ. ನಮಗೆ ಯಾರಾದರೂ ಹಣ ಕೊಟ್ಟಿದ್ದರೆ ಅವರು ಪ್ರಮಾಣ ಮಾಡಲಿ ಎಂದು ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಹೇಳಿಕೆಯನ್ನ ನೀಡಿದ್ದಾರೆ. ಹಣ ಕೇಳಿದ ಅಧಿಕಾರಿ ಬಂದರೆ ನಾನೂ ಸಹ ಬರಲು ಸಿದ್ಧನಿದ್ದೇನೆ ಎಂದು ತಿಮ್ಮಪ್ಪ ಮಡಿವಾಳ್ ಮರುತ್ತರನ್ನ ನೀಡಿದ್ದಾರೆ.
ಇವತ್ತೇನು ಮಾಧ್ಯಮದವರ ಎದುರುಗಡೆ ಬಿಜೆಪಿ ಮಂಡಲದ ಅಧ್ಯಕ್ಷ ತಿಮ್ಮಪ್ಪ ಮಡಿವಾಳ್ ಕಾಂಗ್ರೆಸ್ನವರು ಅಧಿಕಾರಿಗಳಿಂದ ಹಣ ಕೇಳ್ತಾ ಇದ್ದಾರೆ ಮತ್ತು ಹಣವನ್ನು ಪಡೆದಿದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ನಾವು ಯಾವುದೇ ಹಣವನ್ನು ಅಧಿಕಾರಿಗಳ ಹತ್ರ ತಗೊಂಡಿಲ್ಲ ಅಂತೇಳಿ ಸಿರ್ಸಿ ಮಾರಿಕಾಂಬ ದೇವಾಲಯದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರದಂದು ಪ್ರಮಾಣ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ತಿಮ್ಮಪ್ಪ ಮಡಿವಾಳು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಇಪ್ಪತ್ತೆರಡನೇ ತಾರೀಕು ಮಾರಿಕಾಂಬ ದೇವಸ್ಥಾನದಲ್ಲಿ ನಾವು ಕಾಯ್ತಾ ಇರ್ತೇವೆ, ಅವನು ಬರಬೇಕು. ಜೊತೆಗೆ ನಾನು ಕೂಡ ಅವನು ಎ ಸಿ ಎಫ್ ಹತ್ರ ತಿಮ್ಮಪ್ಪ ಮಡಿವಾಳರವರು ದುಡ್ಡು ಕೇಳಿದ್ದಾರೆ, ಕಾಗೇರಿ ಅವರ ಅಭಿನಂದನಾ ಕಾರ್ಯಕ್ರಮಕ್ಕೆ ಬೇಕು, ನಮ್ಗೆ ಕೊಡಿ ಅಂತೇಳಿ ಕೇಳಿದ್ದಾರೆ ಅಂತೇಳಿ ಎ ಸಿ ಎಫ್ ಅವರು ನನ್ನ ಜೊತೆ ಹೇಳಿದ್ದಾರೆ ಅಂತೇಳಿ ನಾನು ಪ್ರಮಾಣ ಮಾಡ್ತೇನೆ. ನಮ್ಗೆ ಯಾರಾದರೂ ಅವನ ಹತ್ರ ಹೇಳಿದಿದ್ರೆ ಕೊಟ್ಟಿದ್ದಾರೆ ಅಂತೇಳಿ ಅವನು ಬಂದು ಪ್ರಮಾಣ ಮಾಡಲಿ, ಅಧಿಕಾರಿಗಳ ಹತ್ರ ಪ್ರಮಾಣ ಮಾಡಿಸ್ಲಿ. ಮತ್ತು ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ನಾವು ಏನಾದರೂ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದರೆ ಕಾನೂನು ಪ್ರಕಾರ ಅವನ ಮೇಲೆ ಮೊಕದ್ದಮೆಯನ್ನು ಹೂಡಬೇಕಾಗುತ್ತೆ. ನಮ್ಮ ಮೇಲೆ ಮಾತಾಡಬೇಕಾದ್ರೆ, ಸುಳ್ಳು ಹೇಳಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತೇಳಿ ಬಿ ಜೆ ಪಿ ಮಂಡಲದ ಅಧ್ಯಕ್ಷ ಆದಂಥ ತಿಮ್ಮಪ್ಪ ಮಡಿವಾಳರವರಿಗೆ ನಾನು ಹೇಳ್ತಾ ಇದ್ದೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.